ಹಾಯ್ ಹೆಲೋ ಫ್ರೆಂಡ್ಸ್, ನೀವೇನಾದರೂ ಹತ್ತನೇ ತರಗತಿ ಅಥವಾ ಡಿಪ್ಲೊಮಾ, I T I ಮತ್ತು ಪದವಿಯನ್ನು ಪಾಸಾಗಿದ್ದರೆ ಇದೊಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಭಾರತೀಯ ರೈಲ್ವೆಗಳಲ್ಲಿ ಸೇವೆ ಸಲ್ಲಿಸಲು ಇಚ್ಛಿಸುವ ಅಭ್ಯರ್ಥಿಗಳಿಗಾಗಿ ರೈಲ್ವೆ ನೇಮಕಾತಿಯಿಂದ ಸಹಾಯಕ ಲೋಕೋ ಪೈಲಟ್ ಹುದ್ದೆಗಳಿಗೆ ಅಧಿಕೃತ ಅಧಿಸೂಚನೆಯನ್ನು ಪ್ರಕಟಿಸಲಾಗಿದೆ. ಅರ್ಹ ಅಭ್ಯರ್ಥಿಗಳು ಮೇ ಹನ್ನೊಂದರ ಒಳಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಈ ಒಂದು ನೇಮಕಾತಿಯ ವಿವರವನ್ನು ತಿಳಿಯಬೇಕಾದರೆ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ. ನೇಮಕಾತಿಯ ಸಂಸ್ಥೆ ನೋಡೋದಾದರೆ ರೈಲ್ವೆ ನೇಮಕಾತಿ ಮಂಡಳಿ. ಹುದ್ದೆಯ ಹೆಸರು ನೋಡೋದಾದರೆ ಸಹಾಯಕ ಲೋಕೋ ಪೈಲಟ್. ಇನ್ನು ಒಟ್ಟು ಹುದ್ದೆಗಳ ಸಂಖ್ಯೆಗಳನ್ನು ನೋಡೋದಾದರೆ ಇದರಲ್ಲಿ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತು ಹುದ್ದೆಗಳು ಖಾಲಿ ಇವೆ ಸ್ನೇಹಿತರೆ. ಇನ್ನು ಕೆಲಸದ ಸ್ಥಳವನ್ನು ನೋಡೋದಾದರೆ ಭಾರತಾದ್ಯಂತ. ಅರ್ಜಿ ಸಲ್ಲಿಸುವ ವಿಧಾನದ ಬಗ್ಗೆ ನೋಡೋದಾದರೆ ಆನ್ಲೈನ್ ಮೂಲಕ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಹುದ್ದೆಗಳ ವಿವರವನ್ನು ನೋಡೋದಾದರೆ ಸೆಂಟ್ರಲ್ ರೈಲ್ವೆಗಳಲ್ಲಿ ಮುನ್ನೂರ ಎಪ್ಪತ್ತಾರು ಹುದ್ದೆ, ಈಸ್ಟ್ ಸೆಂಟ್ರಲ್ ರೈಲ್ವೆಗಳಲ್ಲಿ ಏಳ್ನೂರು ಹುದ್ದೆ, ಈಸ್ಟ್ ಕೋಸ್ಟ್ ರೈಲ್ವೆಗಳಲ್ಲಿ ಹದಿನಾಲ್ಕುನೂರ ಅರವತ್ತೊಂದು ಹುದ್ದೆ, ಈಸ್ಟರ್ನ್ ರೈಲ್ವೆಗಳಲ್ಲಿ ಏಳ್ನೂರ ಅರವತ್ತೆಂಟು ಹುದ್ದೆ, ನಾರ್ತ್ ಸೆಂಟ್ರಲ್ ರೈಲ್ವೆಗಳಲ್ಲಿ ಐದುನೂರ ಎಂಟು ಹುದ್ದೆ, ನಾರ್ತ್ ಈಸ್ಟರ್ನ್ ರೈಲ್ವೆಗಳಲ್ಲಿ ನೂರು ಹುದ್ದೆ, ನಾರ್ತ್ ಈಸ್ಟ್ ಫ್ರಾಂಟಿಯರ್ ರೈಲ್ವೆಯಲ್ಲಿ ಒಂದುನೂರ ಇಪ್ಪತ್ತೈದು ಹುದ್ದೆ, ನಾರ್ದರ್ನ್ ರೈಲ್ವೆಗಳಲ್ಲಿ ಐದುನೂರ ಇಪ್ಪತ್ತೊಂದು ಹುದ್ದೆ, ನಾರ್ತ್ ವೆಸ್ಟರ್ನ್ ರೈಲ್ವೆಗಳಲ್ಲಿ ಆರುನೂರ ಎಪ್ಪತ್ತೊಂಬತ್ತು ಹುದ್ದೆ, ಸೌತ್ ಸೆಂಟ್ರಲ್ ರೈಲ್ವೆಗಳಲ್ಲಿ ಒಂಬೈನೂರ ಎಂಬತ್ತೊಂಬತ್ತು ಹುದ್ದೆ, ಸೌತ್ ಸೆಂಟ್ರಲ್ನಲ್ಲಿ ಐದುನೂರ ಅರವತ್ತೆಂಟು ಹುದ್ದೆ, ಸೌತ್ ಈಸ್ಟರ್ನ್ ರೈಲ್ವೆಗಳಲ್ಲಿ ಏಳ್ನೂರ ತೊಂಬತ್ತಾರು ಹುದ್ದೆ, ಸದರ್ನ್ ರೈಲ್ವೆಯಲ್ಲಿ ಐದುನೂರ ಹತ್ತು ಹುದ್ದೆ, ವೆಸ್ಟ್ ಸೆಂಟ್ರಲ್ ರೈಲ್ವೆಯಲ್ಲಿ ಏಳ್ನೂರ ಐವತ್ತೊಂಬತ್ತು ಹುದ್ದೆ, ವೆಸ್ಟರ್ನ್ ರೈಲ್ವೆಗಳಲ್ಲಿ ಎಂಟುನೂರ ಎಂಬತ್ತೈದು ಹುದ್ದೆ, ಮೆಟ್ರೋ ರೈಲ್ವೆ ಕೋಲ್ಕತ್ತಾನಲ್ಲಿ ಎರಡುನೂರ ಇಪ್ಪತ್ತೈದು ಹುದ್ದೆ. ಇನ್ನು ಇದಕ್ಕೆ ಬೇಕಾಗಿರುವ ವಿದ್ಯಾರ್ಹತೆಯ ಬಗ್ಗೆ ನೋಡೋದಾದರೆ ಅಭ್ಯರ್ಥಿಗಳು ಹತ್ತನೇ ತರಗತಿ ಪಾಸಾಗಿರಬೇಕು. ಜೊತೆಗೆ I T I, diploma ಅಥವಾ ಪದವಿ ಮುಗಿಸಿದವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ವಯೋಮಿತಿಯ ಬಗ್ಗೆ ನೋಡೋದಾದರೆ ಅರ್ಜಿದಾರರು ಜುಲೈ ಒಂದಕ್ಕೆ ಕನಿಷ್ಠ ಹದಿನೆಂಟು ವರ್ಷ ಮತ್ತು ಗರಿಷ್ಠ ವರ್ಷ ಮೂವತ್ತು. ಇನ್ನು ವಯೋಮಿತಿಯ ಸಡಿಲಿಕೆ ನೋಡೋದಾದರೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಒ ಬಿ ಸಿ ಹಾಗೂ ಇ ಎ ಡಬ್ಲ್ಯೂ ಎಸ್ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಮಾಜಿ ಸೈನಿಕರಿಗೆ ಹೆಚ್ಚುವರಿಯಲ್ಲಿ ಆರರಿಂದ ಎಂಟು ವರ್ಷ ಸಡಿಲಿಕೆಯನ್ನು ನೀಡಲಾಗುವುದು. ಇನ್ನು ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಐದು ನೂರು ರೂಪಾಯಿ, ಎಸ್ ಸಿ ಎಸ್ ಟಿ, ಮಹಿಳೆಯರು, ಟ್ರಾನ್ಸ್ಜೆಂಡರ್, ಮೈನಾರಿಟಿ ಮತ್ತು ಎಕನಾಮಿಕಲ್ಲಿ ವೀಕರ್ ಸೆಕ್ಷನ್ಗಳಲ್ಲಿ ಎರಡು ನೂರ ಐವತ್ತು ಅರ್ಜಿ ಶುಲ್ಕ ಇರುತ್ತದೆ. ಪಾವತಿಯನ್ನು ಆನ್ಲೈನ್ ಮೂಲಕ ಮಾಡಲಾಗುತ್ತದೆ.
ಇನ್ನು ಆಯ್ಕೆಯ ವಿಧಾನವನ್ನು ನೋಡೋದಾದರೆ, ಅಭ್ಯರ್ಥಿಗಳ ಆಯ್ಕೆ ಕ್ರಮದಲ್ಲಿ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯನ್ನು ನಡೆಸಿ, ದಾಖಲೆಗಳನ್ನು ಪರಿಶೀಲನೆ ನಡೆಸಿ, ವೈದ್ಯಕೀಯ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುವುದು. ಇನ್ನು ಅರ್ಜಿ ಸಲ್ಲಿಸುವ ವಿಧಾನವನ್ನು ನೋಡೋದಾದರೆ, ಮೊದಲು ಅಧಿಕೃತ ಅಧಿಸೂಚನೆಯನ್ನು ಓದಿ ಮತ್ತು ಅರ್ಹತೆಗಳ ಪರಿಶೀಲನೆ ಮಾಡಿ. ನಂತರ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ, ಇಮೇಲ್ I D, mobile ಸಂಖ್ಯೆ, ಶಿಕ್ಷಣ ಮತ್ತು ಗುರುತಿನ ದಾಖಲೆಗಳನ್ನು ಸಿದ್ಧಪಡಿಸಿ, ಆನ್ಲೈನ್ ಅರ್ಜಿ ನಮೂನೆಯನ್ನು ಎಲ್ಲ ಮಾಹಿತಿಗಳಲ್ಲಿ ತುಂಬಿ, ಫೋಟೋ ಮತ್ತು ದಾಖಲೆಗಳನ್ನು ಅಪ್ಲೋಡ್ ಮಾಡಿ, ಅರ್ಜಿ ಶುಲ್ಕ ಪಾವತಿಸಿ, ಕೊನೆಗೆ ಅರ್ಜಿಯನ್ನು ಸಲ್ಲಿಸಿ ಮತ್ತು ಅರ್ಜಿ ಸಂಖ್ಯೆಯನ್ನು ಭದ್ರವಾಗಿಟ್ಟುಕೊಳ್ಳಿ. ಇನ್ನು ಅರ್ಜಿ ಸಲ್ಲಿಸಲು ಪ್ರಮುಖ ದಿನಾಂಕಗಳನ್ನು ನೋಡೋದಾದರೆ, ಆನ್ಲೈನ್ನಲ್ಲಿ ಅರ್ಜಿ ಆರಂಭದ ದಿನಾಂಕ ಹನ್ನೆರಡು ಏಪ್ರಿಲ್ ಆದರೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹನ್ನೊಂದು ಮೇ ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಇನ್ನು ಅರ್ಜಿ ಶುಲ್ಕ ಪಾವತಿಸುವ ಕೊನೆಯ ದಿನಾಂಕ ನೋಡೋದಾದರೆ ಹದಿಮೂರು ಮೇ ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಇನ್ನು ದೋಷ ಶೋಧನೆಗಾಗಿ ಅರ್ಜಿ ತಿದ್ದುಪಡಿ ಅವಧಿ ಹದಿನಾಲ್ಕು ಮೇ ಎರಡು ಸಾವಿರದ ಇಪ್ಪತ್ತೈದು.